ಎಲ್ಲರಿಗೂ ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಆರಾಮವಾಗಿದ್ದೀನಿ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ರಕ್ಷಕ್ ಅವರು ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ ಹಾಕ್ತಾರೆ. ಎಲ್ಲರಿಗೂ ನಮಸ್ಕಾರ, ಯಾವುದೇ ಗುಂಪುಗಾರಿಕೆ ಮಾಡೋಕೆ ಅಥವಾ ತಂಡ ಕಟ್ಟೋಕೆ ಬಿಗ್ ಬಾಸ್ ಮನೆಯೊಳಗೆ ಹೋದೋನಲ್ಲ, ಜನರ ಪ್ರೀತಿ ಮತ್ತೆ ಜನರ ವಿಶ್ವಾಸ ಗಳಿಸೋಕೆ ಅಂತ ಹೋಗಿದ್ದು. ನನ್ನ ಬೆಡ್ಶೀಟ್ ನನ್ನ ಹತ್ರ ಜೋಪಾನವಾಗಿ ಇದೆ, ನಿಮ್ಮ ಬೆಡ್ಶೀಟ್ ಜೋಪಾನ ಮಾಡಿಕೊಳ್ಳಿ, ಎಚ್ಚರ ಅಂತ ಹೇಳಿದ್ದಾರೆ. ಇದು ಸ್ಟೇಟ್ಮೆಂಟ್ ಬಗ್ಗೆ ನಮ್ಮ ಸುನೀತಾ ಇವರು ಎಂತ ಹೇಳ್ತಾರೆ ಅಂತ ಕೇಳುವ. ಇದು ರಕ್ಷಕ್ ಅವರು ಹೇಳಿದ್ದಾರೆ ಇದು ಸ್ಟೇಟ್ಮೆಂಟ್. ಹಾಗೂ ಅದು ಸ್ಟೇಟ್ಮೆಂಟ್ ಅನ್ನು ಈಶಾನಿ ಅವರು ಕೂಡ ಹಾಕಿದ್ದಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಪೋಸ್ಟ್ಗಳನ್ನು ಹಾಕಿದ್ದಾರೆ. ನಮ್ಮ ಬೆಡ್ಶೀಟ್ ಜೋಪಾನವಾಗಿದೆ, ನೀವು ಎಚ್ಚರದಿಂದಿರಿ ಅಂತ ಪ್ರತಾಪ್ಗೆ ಎಚ್ಚರಿಕೆ ಮಾತುಗಳನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ನಿಮ್ಮ ರಿಯಾಕ್ಷನ್ ಏನಿದೆ ಹೇಳಬೇಕು?
ನನಗೆ ಫಸ್ಟಿಗೆ ನನಗೆ ಇದು ಪ್ರತಾಪ್ ಬಂದ ತುಂಬ ಖುಷಿಯಾಗಿದೆ.
ಹ್ಮ್ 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 ಹ್ಮ್
ನಿನ್ನೆ ಬಿಗ್ ಬಾಸ್ ನೋಡಿದೆ, ಅವರದ್ದೆಲ್ಲ ಬಿಡು, ಅವರು ಹೇಳ್ತಾರೆ ಅವರಿಗೇನು ಕೆಲಸ ಇಲ್ಲ, ಮತ್ತು ಅವರಿಗೆ ಕಿಚ್ಚಿ, ಅವನು ಹೊಟ್ಟೆ ಕಿಚ್ಚುಂಟಲ್ಲ ಅವರಿಗೆ ತುಂಬ ಉಂಟು, ಅದೆಲ್ಲ ಕಿವಿಗೆ ಹಾಕಬಾರ್ದು.
ಹ್ಮ್ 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 ವಿನಯ್ಗೆ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟರು ನಿನ್ನೆ, ಅದಕ್ಕೆ ನೀವೆಂತ ಹೇಳ್ತೀರಿ? ನಿಮಗೆ ಖುಷಿ ಆಯ್ತಾ ಅಥವಾ ಎಂತ ನಿಮಗೆ ಫೀಲ್ ಆಯ್ತು ಅಂತ ನೀವು ಎಕ್ಸ್ಪ್ರೆಸ್ ಮಾಡಲೇಬೇಕು.
ನೀನು ಓಟ್ ಹಾಕಿದೆಯಾ ಪ್ರತಾಪಿಗೆ?
ಪ್ರತಾಪ್ಗೆ ಓಟ್ ಹಾಕಿದ್ದೇನೆ,
ನನ್ನ ಮೊಬೈಲಲ್ಲಿ ಹಾಕಿದೆಯಾ?
ನಿಮ್ಮ ಮೊಬೈಲಲ್ಲಿ ನೀನು ಹಾಕಬೇಕು.
ನಾನು ಹೇಳಿದಲ್ಲ ನಿನಗೆ ಓಟು ಹಾಕು ಅಂತ.
ಹಾಕ್ತೇನೆ ಮಾರೆ, ನಾಳ್ದು ನೆಕ್ಸ್ಟ್ ವೀಕ್ ಹಾಕ್ತೇನೆ,
ಅಲ್ಲ, ನನಗೆ ಅದು ಓಟ್ ಹಾಕಲಿಕ್ಕೆ ಗೊತ್ತಿಲ್ಲ ಮಾರಾಯ್ತಿ, ನಾನು ಅದಕ್ಕೆ ಹೇಳುದು.
ಓಟ್ ಹಾಕ್ತೇನೆ, ನೆಕ್ಸ್ಟ್ ವೀಕ್ ಹಾಕ್ತೇನೆ.
ಹಾಂ, ಅಲ್ಲ ನೀನು ಅಲ್ಲ ಅಲ್ಲ ನೀನು ಓಟ್ ಹಾಕು.
ನೀವು ಮರೆಯ ತೆಗಿಬೇಡಿ, ನಾನಿಲ್ಲಿ ವಿಡಿಯೋ ಮಾಡ್ತಿದ್ದೇನೆ. ಹಾಂ,
ನನಗೆ ಅಂದರೆ ಪ್ರತಾಪ್ ಹೇಳಿದ್ದು ತೊಂದರೆ ಇಲ್ಲ, ಯಾಕಂದರೆ ಅವನನ್ನು ಯಾ ಇಷ್ಟು ಇಷ್ಟು ಈಗ ಒಂದು ಎರಡೂವರೆ ತಿಂಗಳಾಯ್ತಲ್ಲ, ಯಾವಾಗಲೂ ಅವನನ್ನು ಚುಚ್ಚಿ ಚುಚ್ಚಿ ಹೇಳ್ತಾನೆ. ನಿನ್ನೆದು ತಿನ್ ಚಿಂತೆ ಇಲ್ಲ, ಹೇಳಿದರೆ ಪರವಾಗಿಲ್ಲ, ಖುಷಿ ಆಯಿತು.
ಇಲ್ಲಾದ್ರೆ ಸಾಪ್
ಆದರೆ ಹೇಳಿದರೆ ಚಂದ ತೊಂದರೆ ಇಲ್ಲ. ಮತ್ತು ಇವರು ಹೊರಗಿನಿಂದ ಎಲ್ಲ ಎಲ್ಲ ಹೇಳ್ತಾರಲ್ಲ, ಅವರದ್ದೆಲ್ಲ.
ಅವರು ಹೇಳಿದಕ್ಕೆ ಅವರು ಹೊರಗೆ ಬಂದದಲ್ಲ ಬೇಗ, ಅದು ಎಂತ ಹೇಳ್ತೀರಿ? ಅವರು ಹೇಳಿದಕ್ಕೆ ಅವರು ಅರ್ಧ ಬಸಿ ಈಗ ಗೂಬೆ ಗೀಬೆ ಅಂತ ರಕ್ಷಕ್ ಅವರು ಕೂಡ ಮಾತಾಡ್ತಾರೆ, ಹಾಗಾಗಿ ಅವರು ಹಾಗೆ ಮಾಡಿ ಹೊರಗೆ ಬಂದದ್ದು.
ಹ್ಞೂ ಇಲ್ಲದಿದ್ದರೆ ಅವನೀಗ ಈಗ ಇಲ್ಲ, ಇಲ್ಲದಿದ್ದರೆ ಅವನು ಫೈವಲ್ಲಿ ಇರ್ತಿದ್ದ. ಅವನು ಹೊಟ್ಟೆ ಕಿಚ್ಚು ಜಾಸ್ತಿ ಆಗಿ ಅವನು ಹೊರಗೆ ಬಂದದ್ದು.
ರಕ್ಷಕ್ ಹೊರಗೆ ಬಂದದ್ದು, ಇಲ್ಲದೆ ಸಹ
ಈಗ ಅವನಿಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಅದಕ್ಕೆ ಹೆಕ್ಕುದು.
ಒಂದೊಂದು
ಆದರೆ ಜನಗಳೆಲ್ಲ ಹೇಳ್ತಿದ್ದಾರೆ, ನಾನು ನೋಡಿದ್ದೆ, ಅದೆಲ್ಲ ಓದಿದೆ. ಹಾಂ, ಅದೊಂದು ಖುಷಿ ಆಯಿತು.
ಜನಗಳೆಲ್ಲ ಫುಲ್ ಸಪೋರ್ಟ್ ಇದ್ದಾರೆ ಪ್ರತಾಪ್. ಇದು ತುಂಬಾನೇ ಖುಷಿ ಆಗ್ತದೆ ಒಂದು ಕಡೆಯಲ್ಲಿ.
ಹಾಂ, ಹ್ಞೂ ಹ್ಞೂ
ಯಾಕಂದ್ರೆ ನಾವು ಕೆಲವರೆಲ್ಲ ನನಗೆ ಕಮೆಂಟ್ ಸೆಕ್ಷನಲ್ಲಿ ತುಂಬಾನೇ ಕಮೆಂಟ್ ಮಾಡಿದ್ರು, ತುಂಬಾನೇ ನೆಗೆಟಿವ್ ಕಮೆಂಟ್, ಪಾಸಿಟಿವ್ ಕಮೆಂಟ್ ಒಂದು ನೈಂಟಿ ಫೈವ್ ಪರ್ಸೆಂಟ್ ಇದ್ರೆ ನೆಗೆಟಿವ್ ಕಮೆಂಟ್ ಒಂದು ಫೈವ್ ಪರ್ಸೆಂಟ್ ಇತ್ತು ಪ್ರತಾಪ್ನ ಬಗ್ಗೆ.
ಹ್ಞೂ
ನಾನು ಅವರಿಗೆಲ್ಲರಿಗೊಂದು ಮಾಹಿತಿಯನ್ನು ನೀಡಬೇಕು.
ಅಲ್ಲ, ಇವರೆಲ್ಲ ಹೇಳುದು ತಪ್ಪು ಮಾಡ್ತಾನೆ ಪ್ರತಾಪ್, ತಪ್ಪು ಮಾಡ್ತಾನೆ. ಅಲ್ಲ, ತಪ್ಪು ಮಾಡದವರನ್ನು ತಂದು ತೋರಿಸಲಿ, ಯಾರು ತಪ್ಪು ಮಾಡದವರು?
ಲೈಫಲ್ಲಿ ಎಲ್ಲ ತಪ್ಪು ಮಾಡುವವರು ಇರೋದು, ಹೌದು.
ಎಲ್ಲರೂ ಮಾಡ್ತಾರೆ. ಹಾಂ, ತಪ್ಪು ಮಾಡ್ತಾರೆ, ಅದಕ್ಕೆ ಎಂತ ಮಾಡಲಿಕ್ಕಾಗ್ತದೆ? ತಪ್ಪು ಮಾಡದೆ ಕೂತ್ಕೊಳ್ತಾರೆ, ಯಾರು ಕೂತ್ಕೊಳ್ತಾರೆ ತಪ್ಪು ಮಾಡದೆ? ಅವನದೊಂದು ಹೆಕ್ಕುದು, ಇವರೆಲ್ಲ ಎಲ್ಲರೂ ಎಲ್ಲ ಹೆಕ್ಕುದಂತೆ ಅವರನ್ನು ತಂದು.
ಹಾಗೆ
ಹಾಗಾಗಿ ಇವತ್ತು ನಾನು ಕೆಲವು ಫೈವ್ ಪರ್ಸೆಂಟ್ ಜನ ನನಗೆ ಕೆಲವೆಲ್ಲ ಕಮೆಂಟ್ ಮಾಡಿದ್ದಾರೆ, ಅವರಿಗೆ ನಾನು ಒಂದು ಹೇಳ್ತೇನೆ. ನಾವು ಒಟ್ರಾಶಿ ನೋಡಿ ಆ ಒಬ್ಬರ ಒಬ್ಬರೇ ಅಂತ ಹೇಳಿದ್ರಂದ್ರೆ ಫೇವ್ರೆಟ್ ಕಂಟೆಸ್ಟೆಂಟ್ ಇದ್ದರೆ ಅವರೆಂತ ಮಾಡಿದ್ರು ಸಹ ಅವರಿಗೆ ಇಷ್ಟ ಆಗ್ತದೆ ಅಂತ ಹೇಳಿದರು ಒಂದು ಕಮೆಂಟ್. ಮತ್ತು ಕೆಲವೆಲ್ಲ ಕಮೆಂಟ್ ಇತ್ತು, ಅವರಿಗೆ ನಾನೊಂದು ಹೇಳಿಕ್ಕೆ ಇಷ್ಟಪಡ್ತೇನೆ ಏನಂದರೆ, ಫೇವ್ರೆಟ್ ಕಂಟೆಸ್ಟೆಂಟ್ ಅಲ್ಲ ರೀ ನಮಗೆ ಬೇಕಿರೋದು. ಸ್ಟಾರ್ಟಿಂಗ್ ನಾವು ಒಂದು ಟೂ ವೀಕ್ಸ್
ನಮಗೆ ಅವನು ಯಾರಂತಲೇ ಗೊತ್ತಿಲ್ಲ, ಅವನನ್ನೆಲ್ಲರೂ ಕುಕ್ಕಿ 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 ಹಾಗೆ ನಮಗೆ ಇಷ್ಟ ಆದದ್ದು. ಯಾಕಂದರೆ ಅವನು ಹ್ಞೂ ಮತ್ತೇನಿಲ್ಲ, ನಮಗೇನು ಅವನನ್ನು ನೋಡಲೇ ಇಲ್ಲ ಇಷ್ಟು ನಾವೇನು.
ಹಾಗೆ ನಮಗೆ ಇಷ್ಟ ಆದದ್ದು. ಮತ್ತೆ ಎಂತ ನಮಗೆ ನಮಗೆ ಅವನನ್ನು ಹೌದು ಅವನನ್ನು ನೋಡ್ಲೂ ಕೂಡ ಇಲ್ಲ.
ಹ್ಞೂ
ನಮಗೆ ಒಂದು ಟೂ ವೀಕ್ಸ್ ಬೇಕು, ಯಾರು ಹೇಗೆ ಎಲ್ಲರನ್ನು ನಾವು ಅಬ್ಸರ್ವ್ ಮಾಡಿ ಮತ್ತೆ ನಮ್ಮ ಫೇವ್ರೆಟ್ ಕಂಟೆಸ್ಟೆಂಟನ್ನು ನಾವು ಚೂಸ್ ಮಾಡೋದು.
ಹ್ಞೂ
ಅವನು ಕೆಲವೊಮ್ಮೆ ಮಾತಾಡುವಾಗ ನಮಗೆ ಕೂಡ ಬೇಜಾರಾಗಿದೆ, ಅವನು ಹಾಗೆ ಮಾತಾಡಬಾರ್ದಿತ್ತು ಹೀಗೆ ಮಾತಾಡಬೇಕಿತ್ತು ಅಂತ ಆಗಿದೆ. ಒಂದು ಫೈವ್ ಪರ್ಸೆಂಟ್ ರಾಂಗ್ ಯಾರು ಎಲ್ಲರೂ ಕೂಡ ಮಾಡ್ತಾರೆ, ಯಾರು ಕೂಡ ಸಾಚಗಳ ಇಲ್ಲ ಇಲ್ಲಿ. ಸಾಚಗಳಿದ್ರೆ ನೀವು ತೋರಿಸ್ಬೋದು ಬಿಗ್ ಬಾಸ್ ಅಲ್ಲಿ, ಯಾರು ಕೂಡ ಕರೆಕ್ಟ್ ಅಂತ ಏನಿಲ್ಲ. ಅದರಲ್ಲಿ ಪ್ರತಾಪ್ ಒಬ್ಬ ಫುಲ್, ಈವನ್ ನನಗೆ ತೆಲುಗು ಫ್ಯಾನ್ಸ್ ಅಲ್ಲಿ ಅವರದ್ದು ಕೂಡ ನನಗೆ ಆಲ್ಮೋಸ್ಟ್ ನನಗೆ ಮೆಸೇಜ್ ಬಂದಿದೆ ನಿನ್ನೆ, ನೀವು ನೋಡ್ಬೋದು. ಫುಲ್ ಅವರು ಪ್ರತಾಪಿಗೆ ಸಪೋರ್ಟ್ ಇದ್ದಾರೆ. ನಾನು ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಎಂತ ಮಾಡ್ತಿದ್ದೇನೆ ಅಂದರೆ, ಎಲ್ಲರೂ ಪ್ರತಾಪಿಗೆ ಓಟ್ ಹಾಕಿ. ನಿಮ್ಮ ಮನೆಯಲ್ಲಿ ಒಂದು ಎರಡು ಮೂರು ಫೋನ್ ಅಂದರೂ ಸ್ಮಾರ್ಟ್ ಫೋನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇರ್ತದೆ. ಪ್ರತಾಪಿಗೆ ಫೋನ್
ಅಲ್ಲ, ನೀನು ಸಹ ಫೋನ್ ಮಾಡು, ನನ್ನ ನನ್ನದರಲ್ಲಿ ಓಟು ಮಾಡ, ಅವರಿಗೆ ಹೇಳುದಲ್ಲ, ನೀನು ಸಹ ಓಟ್ ಮಾಡಬೇಕು. ಖಾಲಿ ಪ್ರತಾಪ್ ಪ್ರತಾಪ್ ಹೇಳಿದರೆ ಸಾಕಾಗೋದಿಲ್ಲ, ಓಟು ಸಾಕಬೇಕು. ನೀನು ನನ್ನ ಹತ್ರ ಓಟು ಹಾಕಿದೆಲ್ಲ ಇನ್ನು?
ಇಲ್ಲ, ನೆಕ್ಸ್ಟ್ ವೀಕ್ ನಾನು ಮಾಡ್ ಸ್ಟಾರ್ಟ್ ಮಾಡ್ತೇನೆ.
ಅಲ್ಲ, ಓಟ್ ಹಾಕು ಇನ್ನು.
ಅವು ಮಾರ್ರೆ ಅವು ಮನ್ಪೆ
ಬೊಕ ಈ ಮನ್ ಓಟೇ ಮಾಡು ಜನ.
ಮಾಡ್ತೇನೆ ಹೇಳಿದಲ್ಲ ನಾನು, ನೀವು ಮರ್ಯಾದೆಯನ್ನು ತೆಗಿಬೇಡಿ ಗೈಸ್. ಎಲ್ಲರೂ ನಾವು ಓಟ್ ಹಾಕ್ಲೇಬೇಕು, ಹೇಗಾದ್ರೂ ಮಾಡಿ ಪ್ರತಾಪನ್ನು ಗೆಲ್ಲಿಸಲೇಬೇಕು. ಸಿರಿ ಕೂಡ ನಿನ್ನೆ ಒಂದು ಸ್ಟೇಟ್ಮೆಂಟ್ ನಮಗೆ ತುಂಬಾನೇ ಬೇಜಾರಾಗಿದೆ.
ಸಿರಿದಿರಲಿ, ಅವಳು ನಾಟಕನೇ ಮಾಡುದು, ಅದು ನನಗೆ ಇದಿಲ್ಲ.
ಸಿರಿದು ಕೂಡ ನನಗೆ ಸ್ಟೇಟ್ಮೆಂಟ್ ನಿನ್ನೆ ಲೈಕ್ ಆಗಲಿಲ್ಲ. ಸಿರಿದು ನಾವು ಟಾಪ್ ತ್ರೀ ಕಂಟೆಸ್ಟೆಂಟ್ ಯಾರಿರ್ಬೇಕು ಅಂತ ಹೇಳುವಾಗ ಕಾರ್ತಿಕ್, ಸಂಗೀತ, ಪ್ರತಾಪ್ ಒಳ್ಳೆ ಪ್ಲೇಯರ್ ಅಂತ ಹೇಳಿದ್ಲು. ಲೆಕ್ಕದಲ್ಲಿ ಅವಳು ಮುಂಚೆನೆ ಅವಳು ಎಲಿಮಿನೇಟ್ ಆಗ್ತಿದ್ಲು. ಪ್ರತಾಪ್, ಅವಿನಾಶ್ ಮತ್ತೆ ನೀವು ನೋಡ್ಬೋದು ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಅವಿನಾಶ್ ಮತ್ತೆ ಪವಿ ಅಂತ ಇಬ್ರಿದ್ರು. ಅವರಿಗೆ ರಿಕ್ವೆಸ್ಟ್ ಮಾಡಿದ್ರು ಇವಳನ್ನು ಸಿರಿಯನ್ನು ಸೇವ್ ಮಾಡಿ. ಹಾಗೆ ಅವಿನಾಶ್ ಎಂತ ಮಾಡ್ತಾನೆ ಅಂದ್ರೆ ಸಿರಿಯನ್ನು ಸೇವ್ ಮಾಡ್ತಾನೆ. ಇದು ಯಾರಿಂದ ಆದದ್ದು? ಪ್ರತಾಪಿಂದ ಪಾಸಿಬಲ್ ಆದದ್ದು. ಅದವರಿಗೆ ಒಂದು thanks ಇಲ್ಲ. ಅವರ ಸಿರಿಯವರ ಸಿರಿಯವರ ಕಸಿ ಫ್ಯಾಮಿಲಿ ಅವರೊಬ್ರು ಬಂದಿದ್ರು, ಅಕ್ಕನ ಮಗಳು ಬಂದಿದ್ಲು.
ಅಕ್ಕನ ಮಗಳು ಬಂದಿದ್ದಲ್ಲ, ಅವಳು ಅವಳು ಅಲ್ಲಿ ಹೇಳ್ತಾಳಲ್ಲ,
ಆಗ ಅವಳು thanks ಅಂತ ಹೇಳಿರ್ತಾಳೆ. ಅದೇ ಸಿರಿಗೆ ಈಗ ಒನ್ ವೀಕ್ ಗೊತ್ ಒನ್ ವೀಕ್ ಆಯ್ತು ಅವಳೀಗ ಹೊರಗೆ ಬಂದು ಹೊರಗೆ ಬಂದ ನಂತರ ಅವಳಿಗೆ ಗೊತ್ತುಂಟು ಯಾರು ಒಳ್ಳೆ ಇದ್ದಾರೆ ಯಾರು ಕೆಟ್ಟ ಇದ್ದಾರೆ ಅಂತ. ಆದ್ರೂ ಕೂಡ ಅವಳಿಗೆ ಪ್ರತಾಪನ್ನು ಹೇಳುವಾಗ ಅವಳಷ್ಟು ಗೆನ್ ಗೆನ್ಪಿಸ್ಲಿಲ್ಲ, ಪರವಾಗಿಲ್ಲ.
ಏ ನಿನ್ನದೊಂದು ಕನ್ನಡವೇ ಗೆ
ಗೆನ್ಪಿಸ್ಲಿಲ್ಲ ಅಂದ್ರೆ ತುಳುವಲ್ಲಿ ನಾವು ಗೆನ್ಪುದಿಲ್ಲ ಅಂತ ಹೇಳುದು, ಗೆನ್ಪುದ ಲೆಕ್ಕ ಲೆಕ್ಕಿಸುದಿಲ್ಲ ಲೆಕ್ಕಿಸುದಿಲ್ಲ.
ಲೆಕ್ಕ. ಹಾಂ.
ಹಾಗಾಗಿ ನಾ ಹೇಳ್ತೇನೆ ಏನಂದ್ರೆ ಎಲ್ಲರೂ ಪ್ರತಾಪಿಗೆ ವೋಟ್ ಮಾಡುವ ಅಂತ ಹೇಳಿ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. ಅಂಟಿಲ್ ಟೇಕ್ ಕೇರ್, ಸಬ್ಸ್ಕ್ರೈಬ್ ಮಾಡಲಿಲ್ಲದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much.